ಜಾಗತಿಕ ಮಾರುಕಟ್ಟೆಗೆ ಅಗ್ಗದ ಸರಕುಗಳನ್ನು ಪಟ್ಟುಬಿಡದೆ ತಳ್ಳುತ್ತಿರುವ ಚೀನಾದ ನಡೆಯು ವ್ಯಾಪಕವಾದ ಆರ್ಥಿಕ ಪ್ರಕ್ಷುಬ್ಧತೆಯನ್ನು ಉಂಟುಮಾಡುತ್ತಿದೆ. ಕಡಿಮೆ ವೆಚ್ಚದ ಚೀನೀ ಉತ್ಪನ್ನಗಳ ಒಳಹರಿವು ಜಗತ್ತಿನ ಹಿಡಿತ ಸಾಧಿಸುತ್ತಿದ್ದಂತೆ ಹಾನಿ ಹೆಚ್ಚು ಸ್ಪಷ್ಟವಾಗುತ್ತಿದೆ. ಯಾವುದೇ ಗ್ಯಾರಂಟಿಗಳಿಲ್ಲದ ಮತ್ತು ಕೆಲವು ದಿನಗಳಷ್ಟೇ ಬಾಳಿಕೆ ಬರುವ ಈ ಉತ್ಪನ್ನಗಳು ಚೀನಾದ ಗಡಿಗಳನ್ನು ಮೀರಿ ಬೆಳೆಯುತ್ತಿರುವ ಬಿಕ್ಕಟ್ಟಿಗೆ ಕೊಡುಗೆ ನೀಡುತ್ತಿವೆ. ಈ ಜಾಗತಿಕ ಬಿಕ್ಕಟ್ಟಿನ ನಡುವೆ ಚೀನಾ ಸರಕುಗಳ ವಿರುದ್ಧದ ತನ್ನ ಪೂರ್ವಭಾವಿ ನಿಲುವಿನೊಂದಿಗೆ ಭಾರತ ಎದ್ದು ಕಾಣುತ್ತಿದೆ. ಭಾರತ ಸರ್ಕಾರವು ಲೋಕಲ್ ಫಾರ್ ವೋಕಲ್ ಉಪಕ್ರಮವನ್ನು ಯಶಸ್ವಿಯಾಗಿ ಜಾರಿಗೊಳಿಸಿದ್ದು, ಭಾರತದಲ್ಲೇ ತಯಾರಿಸಿದ ಉತ್ಪನ್ನಗಳನ್ನು ಬೆಂಬಲಿಸಲು ಗ್ರಾಹಕರನ್ನು ಪ್ರೋತ್ಸಾಹಿಸುತ್ತಿದೆ. ಈ ಆಂದೋಲನವು ಗಮನಾರ್ಹವಾದ ಬೆಂಬಲವನ್ನು ಪಡೆದುಕೊಂಡಿದ್ದು, ಭಾರತೀಯ ಕಂಪನಿಗಳು ವಿವಿಧ ಕ್ಷೇತ್ರಗಳಲ್ಲಿ ಚೀನೀ ಸ್ಪರ್ಧಿಗಳನ್ನು ಮುನ್ನಡೆಸಲು ಮತ್ತು ಮೇಲುಗೈ ಸಾಧಿಸಲು ಸಹಾಯ ಮಾಡುತ್ತಿದೆ. ಭಾರತದ ಈ ಕಾರ್ಯವಿಧಾನವು ಚೀನಾದ ವ್ಯಾಪಾರ ಅಭ್ಯಾಸಗಳಿಂದ ಉಂಟಾದ ಆರ್ಥಿಕ ಅಡಚಣೆಗೆ ವಿಶಾಲವಾದ ಪ್ರತಿರೋಧವನ್ನು ಎತ್ತಿ ತೋರಿಸುತ್ತದೆ ಮತ್ತು ಇದೇ ರೀತಿಯ ಸವಾಲುಗಳನ್ನು ಎದುರಿಸುತ್ತಿರುವ ಇತರ ರಾಷ್ಟ್ರಗಳಿಗೆ ಧನಾತ್ಮಕ ಉದಾಹರಣೆಯಾಗಿದೆ. ಮೂಲತಃ ಸಮಸ್ಯೆಯ ತಿರುಳು ಚೀನಾದ ಆಕ್ರಮಣಕಾರಿ ವ್ಯಾಪಾರ ಅಭ್ಯಾಸಗಳಲ್ಲಿದೆ. ಕಳೆದ 2 ದಶಕಗಳಲ್ಲಿ ಜಾಗತಿಕ ಮಾರುಕಟ್ಟೆಗಳನ್ನು ಪ್ರವಾಹದೋಪಾದಿಯಲ್ಲಿ ಅಗ್ಗದ ಸರಕುಗಳೊಂದಿಗೆ ತುಂಬಿಸಲು ಚೀನಾ ತನ್ನ ಬೃಹತ್ ಉತ್ಪಾದನಾ ಸಾಮರ್ಥ್ಯವನ್ನು ಬಳಸಿಕೊಂಡಿದೆ. ಈ ತಂತ್ರವು ಆಗ್ನೇಯ ಏಷ್ಯಾ ಮತ್ತು ಅದರಾಚೆಗಿನ ಸ್ಥಳೀಯ ಕೈಗಾರಿಕೆಗಳನ್ನು ವ್ಯವಸ್ಥಿತವಾಗಿ ದುರ್ಬಲಗೊಳಿಸಿದೆ. ಉದಾಹರಣೆಗೆ, ಥೈಲ್ಯಾಂಡ್ನ ಲ್ಯಾಂಪಾಂಗ್ ಪ್ರಾಂತ್ಯದಲ್ಲಿ ಅರ್ಧದಷ್ಟು ಸೆರಾಮಿಕ್ ಕಾರ್ಖಾನೆಗಳು ಮುಚ್ಚಲ್ಪಟ್ಟಿವೆ. ಹಾಗೆಯೇ ಇಂಡೋನೇಷ್ಯಾದ ಜವಳಿ ವಲಯವು ಭಾರೀ ಉದ್ಯೋಗ ನಷ್ಟವನ್ನು ಅನುಭವಿಸಿದೆ. ಮಲೇಷ್ಯಾದ ಸಣ್ಣ ಚಿಲ್ಲರೆ ವ್ಯಾಪಾರಿಗಳು ಸಹ ಈ ಪಟ್ಟುಬಿಡದ ಸ್ಪರ್ಧೆಯ ಭಾರದಿಂದ ತೀರಾ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಥೈಲ್ಯಾಂಡ್ನಲ್ಲಿ ಗ್ರಾಹಕರು ಸ್ಥಳೀಯ ಉತ್ಪನ್ನಗಳನ್ನು ಬೆಂಬಲಿಸಲು ಮತ್ತು ಚೀನೀ ಸರಕುಗಳ ಬಹಿಷ್ಕಾರಕ್ಕೆ ಕರೆ ನೀಡಲು ರ್ಯಾಲಿ ಮಾಡುತ್ತಿದ್ದಾರೆ. ಮಲೇಷ್ಯಾವು ಈ ಉತ್ಪನ್ನಗಳ ಮೇಲೆ 10% ಆಮದು ಸುಂಕದೊಂದಿಗೆ ಪ್ರತಿಕ್ರಿಯಿಸಿದೆ. ಆದರೂ ಚಿಲ್ಲರೆ ವ್ಯಾಪಾರಿಗಳು ಆನ್ಲೈನ್ ಸ್ಪರ್ಧೆಯ ಮುಂದೆ ಈ ಕ್ರಮವು ಪ್ರಯೋಜನಕಾರಿಯಾಗುತ್ತಿಲ್ಲ ಎಂದು ವಾದಿಸುತ್ತಾರೆ. ಯುನೈಟೆಡ್ ಸ್ಟೇಟ್ಸ್ ಇದೇ ರೀತಿಯಾಗಿ ಚೀನಾದ ಆಮದುಗಳ ಪ್ರಭಾವವನ್ನು ಎದುರಿಸುತ್ತಿದೆ. ಚೀನೀ ನಿರ್ಮಿತ ಎಲೆಕ್ಟ್ರಿಕ್ ವಾಹನಗಳ ಮೇಲೆ ಸಂಭಾವ್ಯ 100% ಸುಂಕ ಮತ್ತು ಇತರ ಪ್ರಮುಖ ಸರಕುಗಳ ಮೇಲೆ ಗಣನೀಯ ಸುಂಕವನ್ನು ಒಳಗೊಂಡಂತೆ ವ್ಯಾಪಾರ ನೀತಿಗಳ ಕೂಲಂಕುಷ ಬದಲಾವಣೆಯನ್ನು ಆಲೋಚಿಸುತ್ತಿದೆ. ಯುಎಸ್ ಮತ್ತು ಆಗ್ನೇಯ ಏಷ್ಯಾದಂತಹ ದೇಶಗಳು ಹಾನಿಯನ್ನು ತಗ್ಗಿಸಲು ವಿವಿಧ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿರುವುದರ ಮಧ್ಯೆ ಸ್ಥಳೀಯ ಕೈಗಾರಿಕೆಗಳನ್ನು ಬೆಂಬಲಿಸುವ ಮತ್ತು ಹಾನಿಕಾರಕ ವಿದೇಶಿ ಆಮದುಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವ ಭಾರತದ ಕಾರ್ಯತಂತ್ರವು ವಿಶಿಷ್ಟವಾಗಿ ಗಮನಾರ್ಹವಾಗುತ್ತಿದೆ.